Hi friends, welcome back to my YouTube channel Sushma Chandu vlogs Mandya. ಹಾಗೆ ಹಿಂದಿನ ವ್ಲಾಗ್ಸ್ನಲ್ಲಿ ನಾನು ಕಲ್ಯಾಣೋತ್ಸವ ಹೇಗೆ ಮಾಡಿದ್ವಿ, ಕಲ್ಯಾಣೋತ್ಸವದ ಹಿಂದಿನ ದಿವಸ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ದೆ. ಸೊ ಅದೇ ನೈಟು ರಾಮನವಮಿ ಉತ್ಸವನೂ ಕೂಡ ಇರುತ್ತೆ. ಸೊ ಎರಡು ಒಂದೇ ದಿವಸ ಸಿಕ್ಕಿರುತ್ತೆ. ಹಾಗಾಗಿ ಬೆಳಗ್ಗೆ ನೈಟು ರಾಮಂದು ಉತ್ಸವ ಬರುತ್ತೆ. ಹಾಗೆ ಅದರ ಜೊತೆ ವೀರಗಾಸೆಯವರ ಕುಣಿತ, ದೇವ್ರ ಕುಣಿತ ಇದೆಲ್ಲ ಕೂಡ ಇರುತ್ತೆ. ಸೊ ತುಂಬ ಚೆನ್ನಾಗಿತ್ತು. ಆದರೆ ಮಳೆ ಬಂದು ಎಲ್ಲ ಸ್ವಲ್ಪ ಹಾಳಾಯಿತು, ಕರೆಂಟು ಹೋಯಿತು, ಎಲ್ಲ ಆಯಿತು. ಒಂಥರ ಏನೋ ಒಂಥರ ಬೇಜಾರು ಥರ ಆಯಿತು. ಹೋದ ಸಲ 2 ಗಂಟೆವರೆಗೂ, ಸುಮಾರು 2 ಗಂಟೆವರೆಗೂ ಚೆನ್ನಾಗಿತ್ತು, ಎಲ್ಲ ಕುಣಿದ್ರು. ಈ ಸಲ ಮಳೆ 8 ಗಂಟೆ ಒಂದು 8:30ಗೆ ಶುರುವಾಗಿ ಎಲ್ಲ ಮಳೆಯಿಂದಾಗಿ ಹಾಳಾಯಿತು. ಸೊ ಅದರಲ್ಲಿ ಎಷ್ಟು ಫಸ್ಟ್ ಮಳೆ ಬರೋಕ್ಕೆ ಮುಂಚೆ ಎಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ಯೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ I hope ನಿಮಗೂ ಕೂಡ ಈ ಬ್ಲಾಗ್ ಇಷ್ಟ ಆಗುತ್ತೆ. ಹಾಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬನ್ನಿ.
ನಾವಲ್ಲಿ ದೇವಸ್ಥಾನದ ಹತ್ರ ಇದ್ದಾಗಲೇ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಆಮೇಲೆ ನರಸಿಂಹಸ್ವಾಮಿಗೂ ಕೂಡ ಮಹಾಮಂಗಳಾರತಿನ ಮಾಡ್ತಿದ್ರು, ಉತ್ಸವ ಮೂರ್ತಿನ ಇಳಿಸಿ. ಅಲ್ಲೂ ಕೂಡ ಮಹಾಮಂಗಳಾರತಿ ಮುಗಿಸ್ಕೊಂಡು ನಮ್ಮ ಮನೆಗೆ ಬರುವಷ್ಟರಲ್ಲಿ ದೇವರು ಕೂಡ ನಮ್ಮ ಬೀದಿನಲ್ಲಿ ಬಂದಿತ್ತು. ಸೊ ಜಾಸ್ತಿ ಕುಣಿಲಿಲ್ಲ, ಒಂದು 5 ನಿಮಿಷ. ಪಾಪ ಅವರು ಏನು ಮಾಡೋಕ್ಕಾಗುತ್ತೆ, ಮಳೆ ಸಿಕ್ಕಾಪಟ್ಟೆ. ಈ ಒಂದು 5 ನಿಮಿಷ ಆದರೂ ಸೋನೆ ಸೋನೆ ಥರ ಮಳೆ ಬರ್ತಾನೆ ಇತ್ತು. ಆದರೂ ಕೂಡ ಅವರು ಪಾಪ ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕುಣಿತನ ಅವರು ಕೂಡ ಮಾಡಿದ್ರು. ಸೊ ತುಂಬ ದುಡ್ಡನ್ನ ಖರ್ಚು ಮಾಡಿ ಮಾಡಿದರು. ಈ ಮಳೆ ಒಂದು ಬಂದು ಎಲ್ಲ ಹಾಳು ಮಾಡ್ತು ಅಂತ ಹೇಳ್ಬೋದು.
ಕುಣಿತದವರು, ಹಾಗೆ ವೀರಗಾಸೆಯವರಂತೂ ತುಂಬ ಚೆನ್ನಾಗಿ ಮಾಡ್ತಿದ್ರು. ನಾಲ್ಕು ಜನ ಬಂದಿದ್ದರು. ಹೋದ ಸಲ ಇಬ್ಬರು ಇದ್ದರು, ಈ ಸಲ ನಾಲ್ಕು ಜನ ಚೆನ್ನಾಗಿ ಮಾಡಿದ್ರು. ನಾವು ಬಸ್ ಸ್ಟ್ಯಾಂಡ್ಗೂ ಕೂಡ ಹೋಗಿದ್ವಿ. ಸೊ ಬಸ್ ಸ್ಟ್ಯಾಂಡಲ್ಲೂ ಅಲ್ಲೂ ಅಷ್ಟೇ, ನಾವು ಹೋಗೋಷ್ಟ್ರೊಳಗಡೆ ಅಲ್ಲಾಗಲೇ ಮಳೆ ಆಗಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮತ್ತೆ ಒಂಥರ ಸೋನೆ ಸೋನೆ ಈ ಸೈಕ್ಲೋನ್ ಥರ ಆಗಿಬಿಟ್ಟಿತ್ತು. ಅವತ್ತಿಂದ ಯಾಕೋ ಮಳೆ ಸಿಕ್ಕಾಪಟ್ಟೆ ಹಿಡ್ದಿತ್ತು. ಸೊ ಅದೊಂದು ಬೇಜಾರಾಯಿತು ಅಷ್ಟೇ. ಅದರ್ವೈಸ್ ತುಂಬ ಚೆನ್ನಾಗಿತ್ತು. ರಾಮಂದು ಉತ್ಸವ ಮಾತ್ರ ಅಲಂಕಾರ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಮಳೆ ಬರ್ತಿದ್ರಿಂದ ಹಾಗೆ ನನ್ನ ಮಗ ಸ್ವಲ್ಪ ಅಳ್ತಿದ್ರಿಂದ ಇಲ್ಲೇ ಸೈಡಲ್ಲೇ ನಿಂತ್ಕೊಂಡು, ಪೂಜೆಗೆ ಕೊಟ್ಟಿದ್ವಲ್ಲ ಅಲ್ಲೇ ನಿಂತ್ಕೊಂಡು ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ವಿ. ರಾಮನ ಅಲಂಕಾರ ಅಂತೂ ನಿಜವಾಗ್ಲೂ ರಾಮ, ಲಕ್ಷ್ಮಣ, ಸೀತೆ ಹಾಗೆ ಆಂಜನೇಯ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನಿಲ್ಲಿ ಲಾಸ್ಟಲ್ಲಿ ಫೋಟೋ ಕೂಡ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಸೊ ಅಷ್ಟೇ, ರಾಮನವಮಿದು ಸಿಂಪಲಾಗಿ ಮಾಡಿದ್ವಿ. ದೇವ್ರ ಕುಣಿತ ಎಲ್ಲ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ದೇವ್ರ ಕುಣಿತನೂ ಕೂಡ ಮಾಡಿದ್ರು. ಸೊ ನಮ್ಮೂರಿನಲ್ಲಿ ಈ ಥರ ರಾಮನವಮಿನ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ನಿಮ್ಮೂರಿನಲ್ಲೂ ಕೂಡ ನೀವು ಯಾವ ರೀತಿ ರಾಮನವಮಿ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಮಾರನೇ ದಿವಸ ಶನಿವಾರ ರಾಮಂದು ಉತ್ಸವ ಮಾಡಿ ಭಾನುವಾರ ಸಂಜೆ ನೈಟು ಊಟ ಎಲ್ಲ ಇರುತ್ತೆ. ಸೊ ಊಟದ ಕ್ಲಿಪ್ಪಿಂಗು ಕೂಡ ಆ್ಯಡ್ ಮಾಡಿದ್ದೆ, ಇಟ್ಕೊಂಡಿದ್ದೆ, ಅದು ಡಿಲೀಟ್ ಆಗಿಬಿಟ್ಟೈತೆ ನನ್ನ ಹತ್ರ. ಅಲ್ಲಿಂದ ಊಟ ಮಾಡ್ಕೊಂಡು ಬಂದು ಹೊರಗಡೆ ಸ್ವಲ್ಪ ಕೂತಿದ್ದಾಗ ಹೀಗೆ ಮಕ್ಕಳು ಎಲ್ಲ ಆಟ ಆಡ್ತಿದ್ರಲ್ಲ, ಅವ್ರಿಗೆ ಸುಮ್ಮನೆ ಹೆಡ್ಡು ಸ್ಟಮಕ್ಕು ಸಿಟ್ಟು ಸ್ಟ್ಯಾಂಡ್, ನಾವು ಚಿಕ್ಕ ಸ್ಕೂಲ್ಗೆ ಹೋಯ್ತಿದ್ದಾಗೆಲ್ಲ ಮಾಡಿಸ್ತಿದ್ರಲ್ಲ, ಮಕ್ಕಳು ಸ್ವಲ್ಪ ಓಡ್ತಿದ್ರು, ಕತ್ಲೆ ಟೈಮ್ನಲ್ಲಿ ಬೀಳ್ತಾರೆ ಅಂತೇಳಿ ಸುಮ್ಮನೆ ಹಂಗೇನೆ ಆಟ ಆಡಿಸ್ತಿದ್ವಿ. ಅವ್ರಿಗೂ ಕೂಡ ಒಳ್ಳೆ ಟೈಮ್ ಪಾಸ್ ಆಯಿತು. ಅವ್ರು ಇನ್ನೂ ಆಟ ಆಡಿಸಿ ಅಂತ ಕೇಳ್ತಾಯಿದ್ರು. ಸೊ ಚೆನ್ನಾಗಿ ಆಟ ಆಡಿಸ್ತಿದ್ವಿ. ನನ್ನ ಮಗ ಅವ್ರು ಹೆಂಗೆ ಮಾಡ್ತಾರೋ ಹಾಗೆ ಅವನು ಕೂಡ ಮಾಡ್ತಾಯಿದ್ದ. ಅವ್ನಿಗೇನು ಅಂತ ಅರ್ಥ ಆಯ್ತಿರ್ಲಿಲ್ಲ, ಆದರೆ ಇವರು ನೋಡಿಬಿಟ್ಟು ಅವನು ಕೂಡ ಮಾಡ್ತಾಯಿದ್ದ. ಅವ್ರು ಹೇಗೆ ಮಾಡ್ತಾರೆ ಅಂದ್ಬಿಟ್ಟು ಅವರು ನೋಡ್ಬಿಟ್ಟು ಮಾಡ್ತಾಯಿದ್ದ. ಹಿಂಗೆ ಮಕ್ಕಳನ್ನ ಸ್ವಲ್ಪ ಆಟ ಆಡಿಸಿದ್ವಿ. ಸೊ ನನ್ನ ಇವತ್ತಿನ ಈ ವ್ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಒಂದು ಲೈಕ್, ಶೇರ್, ಕಮೆಂಟ್ ಕೊಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.